ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗಾಗಿ ತೀವ್ರಗೊಂಡ ಹೋರಾಟ, ಜನಪ್ರತಿನಿಧಿಗಳ ಭಾವಚಿತ್ರಕ್ಕೆ ಬೆಂಕಿ ಇಟ್ಟು ಸಂತಾಪ, ಲಬೋ ಲಬೋ ಬೊಬ್ಬೆ ಇಟ್ಟ ಪ್ರತಿಭಟನಾಕಾರರು. ಹೌದು, ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗೆ ಆಗ್ರಹಿಸಿ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಜನಪ್ರತಿನಿಧಿಗಳ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿ ಲಬೋ ಲಬೋ ಎಂದು ಬೊಬ್ಬೆ ಹಾಕಿ ಸಂತಾಪವನ್ನ ವ್ಯಕ್ತಪಡಿಸಿದರು. ಚಿಕ್ಕೋಡಿ ಪಟ್ಟಣದ ಮಿನಿ ವಿಧಾನಸೌಧದ ಎದುರು ಆಕ್ರೋಶಗೊಂಡ ಪ್ರತಿಭಟನಾಕಾರರು ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಬರುವ ಜನಪ್ರತಿನಿಧಿಗಳ ಭಾವಚಿತ್ರ ಹಿಡಿದು ಬೇಕೇ ಬೇಕು, ಪ್ರತ್ಯೇಕ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಎಲ್ಲಿಯವರೆಗೆ ಹೋರಾಟ, ಜಿಲ್ಲೆಯಾಗುವವರೆಗೆ ಹೋರಾಟ ಎಂದು ಘೋಷಣೆ ಕೂಗುತ್ತಾ ಜನಪ್ರತಿನಿಧಿಗಳ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಜನಪ್ರತಿನಿಧಿಗಳ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಸಂತಾಪವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಕಾರ್ಯದರ್ಶಿ ಚಂದ್ರಕಾಂತ್ hukkeri ಮಾತನಾಡಿ, ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗಾಗಿ ಕಳೆದ ಎಂಟು ದಿನಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದ್ದೇವೆ. ಇದಕ್ಕೆ ಸರ್ಕಾರದಿಂದಾಗಲಿ ಜನಪ್ರತಿನಿಧಿಗಳಿಂದಾಗಲಿ ಯಾವುದೇ ರೀತಿಯ ಸ್ಪಂದನೆ ಸಿಗುತ್ತಿಲ್ಲ. ಇವತ್ತಿನಿಂದ ಜಿಲ್ಲೆಗಾಗಿ ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭಿಸಿದ್ದೇವೆ. ಇದಲ್ಲದೆ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಜನಪ್ರತಿನಿಧಿಗಳ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕಾರ್ಯ ಮಾಡಿದ್ದೇವೆ ಎಂದರು. ಇದೇ ವೇಳೆಗೆ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯ ಶೇಖರ್ ಪ್ರಭಾತ್ ಮಾತನಾಡಿ, ಚಿಕ್ಕೋಡಿ ಜಿಲ್ಲೆಗೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯೇ ಕಾರಣವಾಗಿದೆ. ಇವರಲ್ಲಿ ಜಿಲ್ಲೆ ಮಾಡುವ ಆಸಕ್ತಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಆಕ್ರೋಶವನ್ನ ಇವತ್ತು ಜನಪ್ರತಿನಿಧಿಗಳ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿದ್ದೇವೆ. ಇನ್ನಾದರೂ ಮುಂದೆ ಸರ್ಕಾರ ಎಚ್ಚೆತ್ತುಕೊಂಡು ಚಿಕ್ಕೋಡಿ ಜಿಲ್ಲೆ ಮಾಡಲು ಆಸಕ್ತಿ ತೋರಲಿ ಎಂದರು.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯವರು ಈ ನಮ್ಮ ಭಾಗದ ಜನಪ್ರತಿನಿಧಿಗಳ ಒಂದು ಭಾವ ಈ ಚಿಕ್ಕೋಡಿ ಜಿಲ್ಲೆಯಾಗಲು ಈ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಇದೆ. ಅದಕ್ಕೆ ಅವರು ಈ ಬಗ್ಗೆ ಆಸಕ್ತಿ ತೋರಿಸ್ತಾ ಇಲ್ಲ. ಆ ಕಾರಣದಿಂದ ಈ ಕ ಈ ಜಿಲ್ಲಾ ಹೋರಾಟ ಸಮಿತಿಯವರು ಭಯಂಕರ ತಮ್ಮ ನಾರಾಜಿಯನ್ನು ವ್ಯಕ್ತ ಮಾಡಿ ಭಾವಚಿತ್ರವನ್ನು ದಹನ ಮಾಡಿದಾರೋ. ಇನ್ನಾದ್ರೂ ಅವ್ರು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಜೋಡಿ ಸ್ಪಂದಿಸ್ಕೊಂಡು ಹೋಗಬೇಕು. ಹಿಂಗೆ ನನ್ನ ಪ್ರಾಮಾಣಿಕ ಮತ ಇದೆ. ನಾ ಎಲ್ಲ ಈ ಸಮಿತಿ ಪರವಾಗಿ ಇನ್ನಾದ್ರೂ ನೀವು ಎಚ್ಚರಾಗ್ರಿ ಅಂತೇಳಿ ಅವ್ರಿಗೆ ಕಳ್ಕಳಿ.
ಇಪ್ಪತ್ತೈದು ವರ್ಷದ ಜಿಲ್ಲೆ ಬೇಕಾದ್ರೆ ಚಿಕ್ಕೋಡಿ ಹೋರಾಟ ಮಾಡಕತ್ತದ, ತಮಗೆಲ್ಲ ಗೊತ್ತದ ವಿಷಯ. ಈಗ ಹೊತ್ತಿಗೆ ಹತ್ತನೇ ದಿವಸ ಈಗ ಅಧಿವೇಶನ ಏನು ನಡೆದೈತಿ ಬೆಳಗಾವದಾಗ, ಅವಾಗಿಂದ ನಾವು ಇಲ್ಲಿ ಕೂತಿದ್ದೆವು. ಇವತ್ತು ಕೊನೆ ದಿನ, ಇನ್ನೂ ತನಕ ಏನೂ ಸ್ಪಂದನ ಇಲ್ಲ, ಯಾವೊಬ್ಬ ಜನಪ್ರತಿನಿಧಿ ಸುದ್ದ ಬರಲಿಲ್ಲ. ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಮತ್ತು ಮುಂದಿನ ಚುನಾವಣೆ ನಿಮ್ಮ ಪಾಠ ಕಲಿಸುವಂಥ ವಿಷಯ ನೀವು ತರಬೇಡ್ರಿ ದಯಮಾಡಿ. ಇಪ್ಪತ್ತೈದು ವರ್ಷದ ಬೇಡಿಕೆ.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಂಜು ಬಡಿಗೇರ್, ಗೌರವಾಧ್ಯಕ್ಷ ಸಂಜಯ್ ಪಾಟೀಲ್, ಉಪಾಧ್ಯಕ್ಷ ಸಂತೋಷ್ ಪೂಜಾರಿ, ಹೋರಾಟಗಾರರಾದ ಚನ್ನಪ್ಪ ಬಡಿಗೇರ್, ಖಾನಪ್ಪ ಬಾಡ್ಕರ್, ದುಂಡಪ್ಪ ಬಡಿಗೇರ್, ಅಮೋಲ್ ನಾವಿ, ನಕುಲ್ ಕುಂಭಾರ್, ರಾಜೇಂದ್ರ ಪಾಟೀಲ್, ಕುಮಾರ್ ನಂದಿ, ನಾಗವ್ವ ಕುರಣಿ, ಸತ್ಯವ್ವ ಪೂಜಾರಿ, ಮಹೇಶ್ ಕಾಂಬಳೆ, ರವಿ ನಾಯಕ್, ಮಾರುತಿ ಕಾಂಬಳೆ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಎಲ್ಲಾ ಹೋರಾಟಗಾರರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.